ಇದ್ದೀನಿ. ನಾನು ಒಬ್ಬ ಸಿ- ಆ, ಸ- ದಲಿತ ಸಮುದಾಯದ ವ್ಯಕ್ತಿ. ನಾನು ಒಬ್ಬ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡೋಂತ ಗುತ್ತಿಗೆದಾರ. ನಾನು ನನ್
ಇಲ್ಲಿ ಯಾವ ಗ್ರೇಡ್
ಗುತ್ತಿಗೆದಾರ, ಸೆಕೆಂಡ್ ಸೆಕೆಂಡ್ ಕ್ಲಾಸ್, ಸೆಕೆಂಡ್ ದ್ವಿತೀಯ ದರ್ಜೆ ಗುತ್ತಿಗೆದಾರ.
ದ್ವಿತೀಯ ದರ್ಜೆ.
ನಾನು ಇಲ್ಲಿ ಆ, ತುಮಕೂರಿಂದ ನಾನು ನಮ್ಮ ಊರಿಗೆ ಆ, ನಾನು ಸಿರಾ ಮಾರ್ಗವಾಗಿ ಹೋಗ್ತಾ ಇದ್ದೆ. ಸಿರಾ ಮಾರ್ಗವಾಗಿ ಹೋಗ್ತಾ ಇರುವಾಗ ಆ ಸಿರಾ ಟರ್ನಿಂಗ್ ಹೈವೇಯಿಂದ ನಮ್ಮ ಊರಿಗೆ ಬುಕ್ಕಪಟ್ಟಣ ಸರ್ಕಲ್ಗೆ ಟರ್ನ್ ಆಗ್ಬೇಕು. ಆ ಟರ್ನ್ ಆಗೋ ಸಂದರ್ಭದಲ್ಲಿ ಇವನ್ ಎಲ್ಲಿಂದ ಬಂದೋ, ಹೆಂಗ್ ಬಂದ ಅಂತ ಗೊತ್ತಿಲ್ಲ. ಸಬ್ಬೆನಹಳ್ಳಿ ರಾಜಣ್ಣ ಅನ್ನೋನು ನನ್ನ ಏಕಾಏಕಿ ಕಾರ್ನ ಅಡ್ಡಗಟ್ಟಿ, ನನ್ನ ಕೊಳ್ಪಟ್ಟೆ ಹಿಡಿದು ಕಾರಿಂದ ಎಳೆದು, ಎರಡು ಕೈಗಳಿಂದ ಉಸಿರುಗಟ್ಟಿಸಿ, ನನ್ನ ಈ ಲಿಬಿ ಲಿಬಿನ ಒದ್ದಾಡೋ ತರ, ನನ್ನ ಸಾಯಿಸೋ ತರ ನಾನು ಹಿಡ್ಕೊಂಡ್ಬಿಟ್ಟಿದ್ದ. ಆಮೇಲೆ ರೋಡಲ್ಲಿ ಹೋಗೋಂತ ಕಡೆ ಅದು ನಿರ್ಜನ ಪ್ರದೇಶ, ಬೈಕ್ನವರು ಅವ್ರು ಇವ್ರು ಯಾರೋ ಓಡಾಡೋದಷ್ಟೇ, ವೆಹಿಕಲ್ ಓಡಾಡೋಂತ ಜಾಗ. ಅಲ್ಲಿ ಬೈಕ್ನವ್ರು ಏನ್ರಿ ಏನ್ರಿ ಅಂತಂದಾಗ ನನ್ನ ಕೈ ಬಿಟ್ಟು ನನ್ನ ಜೀವ ಉಳಿತು. ಅವಾಗ ಜೀವ ಉಳಿದಾಗ ನಾನು ಸುಧಾರಿಸ್ಕೊಂಡು ನಾನು ಒನ್ ಒನ್ ಟೂಗೆ ನಾನು ಫೋನ್ ಮಾಡಿದೆ. ಅವಾಗ ಪೊಲೀಸರು ಬಂದ್ರು. ಅವಾಗ ಸ್ಟೇಷನ್ ತಕ್ಕ ಅಂದ್ಕೊಂಡು ಹೇಳಿದ್ರು. ನಾವು ಸ್ಟೇಷನ್ ತಕ್ಕ ಹೋಗಿ ಹೋದೆ. ಅಲ್ಲಿ ಹೋದಾಗ ನನ್ ಕುಂತ್ಕೊಳಕ್ಕೆ ನಂಗೆ ಶಕ್ತಿನೇ ಸಿಗ್ಲಿಲ್ಲ. ಅವಾಗ ಯಾರೋ ನನ್ನ ಆಟೋದವ್ರು ಕರ್ಕೊಂಡು, ನನ್ನ ಅವ್ರು ಯಾರೋ ಅಂತಲೂ ಗೊತ್ತಿಲ್ಲ, ಬರೀ ಬರೀ ಅನ್ಕೊಂಡು ನನ್ನ ಕರ್ಕೊಂಡು ನನ್ನ ಶಿರಾ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಅವಾಗ ಸುಮಾರು ಅವ ಸುಮಾರು ಹೊತ್ತು ನನಗೆ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆಯಿಂದ ಸುಮಾರು ಐದು ಗಂಟೆ ತನಕ ನನಗೆ ಪ್ರಜ್ಞೆನೇ ಇಲ್ದಂತ ಪರಿಸ್ಥಿತಿ ನನಗಿತ್ತು. ಆವಾಗ ನಾ ಯಾರೋ ಫೋನ್ನಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ, ಹಿಂಗೆ ಹಾಸ್ಪಿಟ್ಲ್ ಇದಾರೆ ಅಂತ ಹೇಳಿದಾಗ, ನಮ್ಮ ಮನೆಯವರು ಆ, ಇಲ್ಲೇ ಎಸ್ ಪಿ ಆಫೀಸಲ್ಲಿ ಹೋಗಿ ಒಂದು ಎನ್ ಸಿ ಮಾಡಿಸಿ ಅವರು ಸಡನ್ ಆಗಿ ಬಂದ್ರು. ಅವಾಗ ಬಂದು ಆಮೇಲೆ ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿ ಎಲ್ಲರೂ ಹಾಸ್ಪಿಟ್ಲ್ ಹತ್ರ ಬಂದ್ರು. ಏನ್ ಹಿಂಗಾಗೋಯ್ತಲ್ಲ, ಇದು ಏನಾರ ಸತ್ತೋಗಿದ್ ಏನಪ್ಪ ಅಂದ್ಕೊಂಡು ಎಲ್ಲರೂ ಕೂಡ ಕಣ್ಣೀರ ಕಣ್ಣೀರಿಟ್ರು. ಆಮೇಲೆ ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಅಂತ ಕೊಟ್ವಿ. ಅವಾಗ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅದನ್ನ ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡಿರು. ಇಲ್ಲ ಸ್ವಾಮಿ, ಇವನಿಂದ ನನಗೆ ಪ್ರಾಣ ಭಯ ಇದೆ. ಈ ಆಲ್ರೆಡಿ ಇವತ್ತ ಕೊಲೆ ಆರೋಪಿ ಇದರಿಂದ ಬೇಲಲ್ಲಿದ್ದಾನೆ ಅಂದ್ರೆ ನನ್ನ ಇವನು ಸಾಯಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ನನಗೆ ಭಯ ಆಗ್ತಾ ಇದೆ, ನೀವು ಪ್ರಕರಣ ದಾಖಲು ಮಾಡಿ ಅಂದಕ್ಕೆ ಸಾಹೇಬ್ರು ಹೋಗ್ಬಿಟ್ಟು ಒಂದು ಪ್ರಕರಣ ದಾಖಲು ಮಾಡಿದ್ರು. ದಾಖಲು ಮಾಡಿ ದಾಖಲು ಮಾಡಿದ ಮೇಲೆ ಈಗ ನನಗೆ ಓಡಾಡೋದಕ್ಕೆ ನನಗೆ ಪ್ರಾಣ ಭಯ ಇದೆ. ಈತ ಈ- ಈತನ ಮೇಲೆ ಇನ್ನೂ ಯಾವ್ದು ಅರೆಸ್ಟ್ ಅರೆಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ಆಲ್ರೆಡಿ ಕೊಲೆ ಪ್ರಕರಣದಲ್ಲಿ ಇರೋ ಪ್ರಕರಣದಲ್ಲಿ ಇರೋವನ್ಗೆ ಬೇಲ್ ಆಗಿದೆ. ಆ ಬೇಲು ಕೂಡ ಇವನ್ಗೆ ಇನ್ನೂ ಬೇಲ್ ಕ್ಯಾನ್ಸಲ್ ಆಗ್ಬೇಕು. ನನ್ನ ಕೇಸಲ್ಲಿವೆ ಇವ್ರಿಗೆ ಅರೆಸ್ಟ್ ಮಾಡಬೇಕು. ಇದುವರೆಗೆ ಯಾವ್ದು ಅರೆಸ್ಟ್ ಆಗಿಲ್ಲ. ಹಾಗಾಗಿ ಆ,
ಈಗ ಈ ರಾಜಣ್ಣ ಯಾರು? ನಿಮ್ಗೂ ಅವ್ರಿಗೂ ಏನ್ ಸಂಬಂಧ?
ರಾಜಣ್ಣ ಸಬ್ ಸಂಬಂಧ ಅವನು ಒಬ್ಬ ಸಣ್ಣ ಅವನು ಒಬ್ಬ ಸಬ್ ಕಾಂಟ್ರಾಕ್ಟರ್.
ಯಾಕೆ ನಿಮ್ ಮೇಲೆ ಹಲ್ಲೆ ಮಾಡ್ಬೇಕು?
ಕಾಂಟ್ರಾಕ್ಟ್ ಕೆಲ್ಸಗಳು ಮಾಡ್ತಾರಲ್ಲ ಕ- ಈ ಗುತ್ತಿಗೆದಾರರು, ಆ, ಎಷ್ಟು ಸುಮಾರು ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೆಲಸ ಮಾಡೋಂತ ಕಾಂಟ್ರಾಕ್ಟ್ಗಳ ಹತ್ರ ಇವರು ಇಂಜಿನಿಯರ್ಗಳು ಈತನ್ಗೆ ಕೊಡಿ ಅಂತ ಹೇಳಿ ಇವನ್ಗೆ ಕೆಲಸ ಕೊಡಿಸ್ತಾರೆ. ಇವ್ನ್ ಕೆಲಸ ಕೊಡ್ಸಿ ಅವಾಗ ಮಾತಾಡುವಾಗ ಕಡಿಮೆ ರೇಟ್ ಮಾತಾಡ್ಕೊಂತಾರೆ. ಆಮೇಲೆ ಬರ್ತಾ ಬರ್ತಾ ಇವನ್ ಬಿಟ್ರೆ ಬೇರೆ ಗತಿ ಇಲ್ಲ ಅನ್ನೋ ತರ ಆ ಕಾಂಟ್ರಾಕ್ಟ್ಗಳಿಗೆ ಟಾರ್ಚರ್ ಕೊಟ್ಟು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿ ಬ್ಲಾಕ್ ಮನಿ ಮಾಡಿ ಇವ್ರು ಇಂಜಿನಿಯರ್ಗಳು ಕೊಡ್ತಾನೆ. ಈ ಬ್ಲಾಕ್ ಮನಿಯಿಂದ ಇವನ್ಗೆ ದುಡ್ಡಿನ ಒಂದು ಆ, ದರ್ಪದಿಂದ ಪೊಲೀಸರನ್ನ ಒಂದು ನಿಮಿಷ, ಪೊಲೀಸರನ್ನ ಭಯನೇ ಇಲ್ಲ ಈತನಿಗೆ.
ಇಂಜಿನಿಯರ್ ಪರವಾಗಿ ದುಡ್ಡು ಸರಿ ಅಣ್ಣ.
ಇವನು ಯಾರಿಗೂ ಇದು ಎಲ್ರಿಗೂ ಲಂಚ ಮತ್ತೊಂದು ಕೊಟ್ಬಿಟ್ಟು ಎಲ್ರನ್ನು ಕೈಗೊಂಬೆ ಮಾಡಿ ನಮ್ಮಂತವ್ರಿಗೆ ನಾವು ಬದುಕದೆ ಕಷ್ಟ ಆಗಿದೆ. ಇವನೊಬ್ಬ ದೊಡ್ಡ ರಾಜಕಾರಣಿ, ರಾಜಕಾರಣಿ ರಾಜಕಾರಣಿಗಳ ಹತ್ರ ಇದ್ದಾನೆ. ಇವನು ದೊಡ್ಡ ರಾಜಕಾರಣಿನೇ. ಇವನ್ ಮಾತು ಎಲ್ಲೂ ಕಿತ್ತಾಕಲ್ಲ.
ಸರಿ, ಅವನ್ ನಿಮಗೆ ಯಾಕೆ ಹೊಡಿಬೇಕು? ಏನ್ ಕಾರಣ?
ಅದೇ ಇವ್ನು ನನ್ಗೆ ಈತ ಒಂದ್ ಸ್ವಲ್ಪ ಕೆಲಸ ಮಾಡುವಾಗ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದ. ದುಡ್ಡು ದುಡ್ಡು ಸುಮಾರು ನನಗೆ ಒಂದು ಹತ್ತು ಲಕ್ಷ ದುಡ್ಡು ಕೊಡ್ಬೇಕಾಗಿತ್ತು.
ಎಷ್ಟು ಇಸ್ಕೊಂಡು? ಯಾವ ಕಾರಣಕ್ಕೂ?
ನಾನು ಹಿಂಗೆ ಜೊತೆಲಿ ಕೆಲಸ ಮಾಡೋಣ ಅಂತೇಳಿ ಇಸ್ಕೊಂಡಿದ್ದ. ಹ್ಮ್ ಕೇಳಿದ್ಕೆ ಇವೆಲ್ಲ ಶುರು ಮಾಡಿ ಇವನ್ಗೆ ಅವರ ಅವನ ಜೊತೆಲಿ ಒಬ್ಬ ಮಾಸ್ಟರ್ ಅಂತ ಇದ್ದಾನೆ. ಅವನು ನನಗೆ
ಎಷ್ಟು ವರ್ಷ ಆಯ್ತು ನೀವು ದುಡ್ಡು ಕೊಟ್ಟು?
ದುಡ್ಡು ಈಗ ಸ್ವಾಮಿ ಒಂದು ಒಂದು ಮೂರ್ ತಿಂಗಳ, ಒಂದು ಒಂದು ಮೂರುವರೆ ತಿಂಗಳಾಗಿರ್ಬೋದು ಅಷ್ಟೇ ದುಡ್ಡು ಕೊಟ್ಟು.
ದುಡ್ಡು ಕೊಟ್ಟು ರಿಟರ್ನ್ ಯಾವಾಗ?
ದುಡ್ಡು ಈಗ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ನನಗೆ ಹಿಂಗೆ ಅಲ್ಲಿ ಇಲ್ಲಿ ಕರ್ಸಿ ನನ್ನ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಪಟ್ಟಿದ್ದ. ಅದು ಅಲ್ಲೆಲ್ಲ ಮಾಡಿದ್ರೆ ಸರಿಯಾಗಲ್ಲ ಅಂತ ಹೇಳಿ ಇಲ್ಲಿ ಬರೋ ಟೈಮ್ನ ಕಾದು ನಾನು ತುಮಕೂರಿಂದ ಹೋಗ್ತಾ ಸಿರಾ ರೋಡಲ್ಲಿ ಕಾದು ಹಾ ದುಡ್ಡು ಕೊಡ್ಬೇಕಾಗತ್ತೆ ಅಂತೇಳಿ ನನ್ನ ಕೊಲೆಗೆ ಪ್ರಯತ್ನ ಪಟ್ಟಿದ್ದಾನೆ.
ದುಡ್ಡು ಕೊಡ್ಬೇಕಾದ್ರಿಂದ ಹಿಂಗಾಯ್ತು.
ಆ ಅಡ್ಡ ನನ್ನ ನನ್ನ ಕಾರ್ ಅಡ್ಡಗಟ್ಟಿ, ಅವನು ಕಾರಲ್ಲಿ ಬಂದು ಅಡ್ಡಗಟ್ಟಿ ನನ್ನ ಸಾಯಿಸಕ್ಕೆ ಪ್ರಯತ್ನ ಪಟ್ಟ.
ನಿಮಗೆ ಜೀವ ಭಯ ಇದೆ, ರಕ್ಷಣೆ
ಜೀವ ಜೀವ ಭಯ ಇದೆ ಸ್ವಾಮಿ. ಜೀವ ಭಯ ಅನ್ನೋದೇ ನನಗೆ ಆಚೆಗೆ ಹೋಗಕ್ ಆಗ್ತಿಲ್ಲ, ನಾನೇನು ಕೆಲಸ ಮಾಡಕ್ ಆಗ್ತಿಲ್ಲ, ಹೋಗಕ್ ಆಗ್ತಿಲ್ಲ, ನನಗೆ ಭಯ ಆಗಿದೆ.
ಏನ್ ಅಂತ ಪ್ರಭಾವ ಏನಾದ್ರು?
ತಮ್- ಅಂತ ಪ್ರಭಾವಿನೇ. ತಾವು ಕೂಡ ನೋಡಿದ್ರೆ ಅವ್ನಿಗೆ ಗೊತ್ತಾಗ್ತದೆ. ತಾವು
ಏನು ಏನು ಅವ್ರಂತ ಬ್ಯಾಕ್ಗ್ರೌಂಡ್?
ಬ್ಯಾಕ್ ಗ್ರೌಂಡ್ ಅಂದ್ರೆ ಅವನಿಗೆ ಒಳ್ಳೆ ಕಾಂಟ್ರಾಕ್ಟ್ಗಳ ಹತ್ರ, ಕೋಟ್ಯಾಧೀಶ್ವರ ಹತ್ರ ಕೆಲಸ ಮಾಡ್ತಾನೆ. ಮಾತೆತ್ತರೆ ಅವ್ರು ಯಾರು ಬೇಕಾದ್ರು ಎಲ್ಲ ಪ್ರಬಲ ಇರೋರು, ಯಾರಿಗೆ ಬೇಕಾದ್ರು ಫೋನ್ ಮಾಡ್ತಾರೆ. ಯಾವ ಸ್ಟೇಷನ್ ಬೇಕಾದ್ರು, ಯಾವ ಸರ್ಕಲ್ ಬೇಕಾದ್ರು, ಯಾರಿಗೆ ಬೇಕಾದ್ರು ಫೋನ್ ಮಾಡ್ತಾರೆ. ಅಂತವ್ರ ಹತ್ರ ನಾವು ನಮ್ಮಂತ ಸಣ್ಣ ಪುಟ್ಟ ಜನಗಳು ನಾವು ಬದುಕದೆ ಕಷ್ಟ ಇದೆ ತಮ್ಗೆ. ಆ ಅದಕ್ಕೋಸ್ಕರನೇ ತಮ್ಮ ಹತ್ರ ಬಂದು ಮಾಧ್ಯಮದ ಮುಖಾಂತರ ಹೇಳಿದ್ರೆ ಇಂಥವ್ರಿಗೆಲ್ಲ ಒಂದು ಕಡಿವಾಣ ಹಾಕ ಹಾಕಂಗಾಗುತ್ತೆ ಅಂತ ಹೇಳಿ ತಮ್ಮ ಮುಖಾಂತರ ಬಂದು ಕೇಳ್ತಾ ಇದ್ದೀನಿ.
ಈಗ ಅವರು ಕೂಡ ರಾಜಕಾರಣಿ, ಅವರು ಕೂಡ ರಾಜಕಾರಣಿ ಅಂತ ಹೇಳಿದ್ರಿ ನೀವು.
ಹಾ.
ಶಾಸಕರ ಕೈವಾಡ ಇದೆ, ಶಾಸಕರ ಕೈವಾಡ ಇದೆಯಾ?
ಹಾ. ಶಾಸಕರ ಕೈವಾಡ ಅಂತ ಹೇಳ, ಶಾಸಕರ ಪಾಪ ಏನ್ ಗೊತ್ತ ಅವ್ರಿಗೆ, ಎಂತ ಎಷ್ಟು ಕೆಲಸ ಇರ್ತವೆ. ಹೋಗಿ ಹಿಂಗಾಗಿತ್ತಂತ ಕಾಂಟ್ರಾಕ್ಟ್ ಹೇಳ್ಯಾರ ಹಿಂಗೆ ಯಾರ ರಾಜಣ್ಣಗೆ ನಮ್ ಕಡೆ ಕೆಲಸ ಮಾಡೋ ಆಗಿದೆ ಅಂತಂದ್ರೆ ಅವ್ರು ಫೋನ್ ಮಾಡಿ ಏ ಇದೇನು ಬಿಡ್ರಿ ಅಂತ ಹೇಳ್ತಾರೆ. ಆತರ ರಾಜಣ್ಣ ಅವರು ಅದೇ ಪಕ್ಷ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಂ ಎಲ್ ಅವ್ರ ಜೊತೆಲಿ ಇರ್ತಾರೆ ಅವ್ರು.
ರಾಜಣ್ಣವ್ರು ಯಾವ ಪಕ್ಷದಾಗ ದುಡ್ಡು ಇಸ್ಕೊಂಡ್ರು? ಯಾರು?
ಅವ್ರು ರಾಜಣ್ಣ ಅದು ಸುರೇಶ್ ಬಾಬು ನಮ್ಮ ಚಿಕ್ಕನಾಯಕನಹಳ್ಳಿ ಎಂ ಎಲ್ ಅವ್ರ ಜೊತೆಲಿ ಇರ್ತಾರೆ. ಸುರೇಶ್ ಹಾ.
ಕಂಪ್ಲೇಂಟ್ ಆಗಿದೆಯಾ ಈ ವಿಚಾರದಲ್ಲಿ? ಕಂಪ್ಲೇಂಟ್ ಆಗಿದೆಯಾ?
ಇದೀಗ ಎಫ್ ಐ ಆರ್ ಮಾಡಿದ್ದಾರೆ, ಎಫ್ ಐ ಆರ್ ಆಗಿದೆ. ಅವ್ರ ಮೇಲೆ ಯಾವುದೇ ಅರೆಸ್ಟ್ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ. ಆಮೇಲೆ ಆಲ್ರೆಡಿ ಒಂದ್ ಮೇಲೆ ಒಂದು ಪ್ರಕರಣ ಇದೆ, ಒಂದು ಕೊಲೆ.
ಒಟ್ಟು ಇವತ್ತು ಪ್ರೆಸ್ ಮೀಟ್ ನ್ಯಾಯಕ್ಕೋಸ್ಕರ, ನ್ಯಾಯ.
ನ್ಯಾಯ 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 ತಮ್ ತಮ್ಗೆ ನಮ್ಗೆ ನ್ಯಾಯ ಕೊಡಿಸ್ಬೇಕು ಮಾಧ್ಯಮದವರು.